ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಸದಾ ನಿಮ್ಮ ಸೇವೆಗೆ ಸಿದ್ಧನಾಗಿರ್ತಕ್ಕಂಥ ಸಸ್ಯಾಮೃತ ರಮೇಶ್. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹೊಸಬರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಶ್ರೀ ಶಿವಾನಂದಾಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ. ಇಲ್ಲಿ ಕುಡಿತದ ಚಟಕ್ಕೆ ಯಾರು ಬಲಿಯಾಗಿದ್ದೀರಾ, ದಾಸರಾಗಿದ್ದೀರಾ ಮತ್ತು ಅದರಿಂದ ಯಾರು ಮುಕ್ತಿ ಪಡಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರು ನಮ್ಮ ಆಶ್ರಮವನ್ನು ಸಂಪರ್ಕಿಸಬಹುದು. ಇಲ್ಲಿ ಕುಡಿತದ ಚಟವನ್ನು ಬಿಡಿಸಲಿಕ್ಕೆ ಔಷಧಿಯನ್ನು ನೀಡ್ತೇವೆ, ಧೂಮಪಾನ ಮತ್ತು ಮದ್ಯಪಾನವನ್ನು ಬಿಡಲಿಕ್ಕೆ ಔಷಧಿಯನ್ನು ನೀಡ್ತೀವಿ. ಮತ್ತು ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರು ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕಿಸಿಕೊಳ್ಳುವ ಮೂಲಕ ತಮ್ಮ ದೃಷ್ಟಿಯನ್ನು ಮತ್ತೆ ಮರು ಪಡ್ಕೋಬೋದು. ಇಲ್ಲಿ ಸ್ನೇಹಿತರೆ, ದಯಮಾಡಿ ನಿಮ್ಮ ಸಮಸ್ಯೆ ಇರತಕ್ಕಂಥವ್ರು ದಯಮಾಡಿ ಇಲ್ಲಿ ಭೇಟಿ ಮಾಡ್ಬೋದು. ಯಾವುದೇ ಸಲಹೆ ಸೂಚನೆಗಳಿಗೆ ಯಾವುದೇ ಶುಲ್ಕ ಇರೋದಿಲ್ಲ ಸ್ನೇಹಿತರೆ. ಈ ದಿನ ನಾವು ಆಗ ತಾನೇ ಬಿದ್ದಿರ್ತಕ್ಕಂಥ ಗಾಯದಿಂದ ರಕ್ತ ಬರ್ತಾ ಇರ್ತದೆ. ಆಗ ತಾನೇ ಬಿದ್ದಿರ್ತೀವಿ, ಬೈಕ್ನಿಂದ ಬಿದ್ದಿರ್ತೀವಿ, ನಡ್ಕೊಂಡು ಹೋಗ್ಬೇಕಾದ್ರೆ ಬಿದ್ದಿರ್ತೀವಿ, ಇಲ್ಲ ಯಾರೋ ಆಕ್ಸಿಡೆಂಟ್ ಮಾಡಿರ್ತಾರೆ, ಇಲ್ಲ ಕೈ ಕಟ್ ಮಾಡ್ಕೊಂಡಿರ್ತೀವಿ. ಅನೇಕ ಸಮಸ್ಯೆಗಳಿಂದ ದೇಹದಿಂದ ರಕ್ತ ಚೆಲ್ತಾ ಇರ್ತದೆ, ಸುರಿತಾ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಹತ್ರ ರಕ್ತ ನಿಲ್ಲಿಸಲಿಕ್ಕೆ ಯಾವುದೇ ಔಷಧಿಗಳು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಸ್ನೇಹಿತರೆ, ಪ್ರಕೃತಿ ನಮಗೆ ನೀಡಿರ್ತಕ್ಕಂಥ ಗರಿಕೆ ಹುಲ್ಲು, ಅಲ್ಲೇ ಇರ್ತಕ್ಕಂಥ ಗರಿಕೆ ಹುಲ್ಲನ್ನು ಚೆನ್ನಾಗಿ ಕಲ್ಲಿನ ಮೇಲೆ ಜಜ್ಜಿ ಅಥವಾ ಚೆನ್ನಾಗಿ ಕೈನಲ್ಲಿ ತಿಕ್ಕಿ ಇಲ್ಲ ಕಲ್ಲಿನ ಮೇಲೆ ಜಜ್ಜಿ ಅದರ ರಸವನ್ನು ಬಿಟ್ಟು ತಕ್ಷಣವೇ ರಕ್ತ ನಿಲ್ಲುತ್ತೆ. ನೋಡಿ ಸ್ನೇಹಿತರೆ, ಎಂಥ ಅದ್ಭುತವಾದ ನಿಸರ್ಗ ನಮಗೆ ನೀಡಿರ್ತಕ್ಕಂಥ ಎಂಥ ಅದ್ಭುತವಾದ ಔಷಧಿ ಗುಣಗಳು ಈ ನಮ್ಮ ಗಿಡಮೂಲಿಕೆಗಳಲ್ಲಿ ಇದೆ ಅನ್ನೋದ್ರ ಬಗ್ಗೆ ನಾವೊಂದು ಸಲಹೆ ಮತ್ತು ಸಂಪೂರ್ಣವಾದ ಮಾಹಿತಿಯನ್ನು ನಾವು ಪಡ್ಕೋಬೇಕು ಸ್ನೇಹಿತರೆ. ಆಗ ಮಾತ್ರ ನಾವು ನಮ್ಮ ಸುತ್ತಮುತ್ತ ಇರತಕ್ಕಂಥ ಗಿಡಮೂಲಿಕೆಗಳ ಸದುಪಯೋಗವನ್ನು ನಾವು ಮಾಡಿಕೊಂಡು ಆರೋಗ್ಯವಂತರಾಗಿ ಜೀವಿಸ್ಬೋದು. ಸ್ನೇಹಿತರೆ, ಈ ಒಂದು ಸರಳ ಮನೆಮದ್ದನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಚಾನಲ್ನಲ್ಲಿ ಶೇರ್ ಮಾಡ್ಕೊಳ್ಳಿ. ನಿಮಗೆ ಇದರ ಒಂದು ಸಂಪೂರ್ಣವಾದ ಮಾಹಿತಿ ಬೇಕಂತ ಅಂದಾಗ ಹುಡುಕಿದರೆ ಸಿಗಲ್ಲ. ಸೊ ಎಲ್ಲಾದರೂ ಒಂದು ಕಡೆ ನೋಟ್ ಮಾಡ್ಕೊಂಡಿದ್ರೆ ಗರಿಕೆ ಹುಲ್ಲಿನ ರಸ ಆಗ ತಾನೇ ಬಿದ್ದು ಸುರಿತಾ ಇರ್ತಕ್ಕಂಥ ಗಾಯದ ರಕ್ತವನ್ನು ನಿಲ್ಲಿಸುತ್ತೆ. ಇಂಥ ಒಂದು ಅದ್ಭುತವಾದ ಒಂದು ಔಷಧಿ ಗುಣ ಆ ಗರಿಕೆ ಹುಲ್ಲಿನಲ್ಲಿ ಇದೆ. ಮತ್ತು ಇದನ್ನು ಸೇವನೆ ಕೂಡ ಮಾಡ್ಬೋದು. ಆರೋಗ್ಯಕ್ಕೆ ಅದ್ಭುತವಾದ ಒಂದು ವಿಶೇಷವಾದ ಒಂದು ಉಪಯೋಗ ಈ ಗರಿಕೆ ಹುಲ್ಲಿನ ರಸದಿಂದ ಇದೆ ಸ್ನೇಹಿತರೆ. ಪ್ರಕೃತಿನಲ್ಲಿ ಸಿಗ್ತಕ್ಕಂಥ ಎಲ್ಲ ಗಿಡಮೂಲಿಕೆಗಳ ಪರಿಚಯ ನಮಗಾಗಬೇಕು. ಸೊ ಅದರ ಉಪಯೋಗವನ್ನು ನಾವು ಪಡ್ಕೋಬೇಕು. ಆಗ ನಮ್ಮ ಸ್ವದೇಶಿ, ನಮ್ಮ ಸುತ್ತಮುತ್ತ ನಿಸರ್ಗ ನಮಗೆ ನೀಡಿರ್ತಕ್ಕಂಥ ಗಿಡಮೂಲಿಕೆಗಳಲ್ಲೇ ಔಷಧಿ ಗುಣ ಇರೋದ್ರಿಂದ ನಾವಿಲ್ಲಿ ಬೇರೆ ಕಡೆ ಹುಡ್ಕುವಂಥ ಅವಶ್ಯಕತೆ ಇರಲ್ಲ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಸಾವಿರಾರು ವಿಡಿಯೋಗಳನ್ನು ತೊಗೊಂಡು ಬರ್ತೀನಿ, ಗಿಡಮೂಲಿಕೆ ಮತ್ತು ಮನೆ ಮದ್ದನ್ನು ಪರಿಚಯ ಮಾಡಿಕೊಡ್ತೀನಿ. ಅಲ್ಲಿವರೆಗೆ ಕಾಯ್ತಾರಿ. ನಮಸ್ಕಾರ ವೀಕ್ಷಕರೇ.